ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave.
Agape gospel ಮಿನಿಸ್ಟ್ರೀಸಿನ Sathyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
Sathyave, ಸತ್ಯ Sathyave, ಸತ್ಯ Sathyave.
ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಯನ್ನು ತಿಳಿಸುವವನಾಗಿದ್ದೇನೆ. ಮತ್ತೆ ನಾವು ನಾನು ನಿಮ್ಮ ಮುಂದೆ ನಿಲ್ಲುವಂಥದ್ದು ಬಹಳ ಸಂತೋಷದ ವಿಷಯ. ಆ ಸಂತೋಷದ ವಿಷಯದೊಂದಿಗೆ ನಿಮ್ಮೊಂದಿಗೆ ನಾನು ಈ ದಿನ ಯೇಸು ಮನುಷ್ಯನಾಗಬೇಕಾದ ಅವಶ್ಯಕತೆ ಏನಿತ್ತು, ಇದಕ್ಕೆ ನಾಲ್ಕು ವಿಶೇಷ ಕಾರಣಗಳಿವೆ. ಯೇಸು ಮನುಷ್ಯನಾಗಬೇಕಾದ ಅವಶ್ಯಕತೆ ಏನಿತ್ತು, ಇದಕ್ಕೆ ನಾಲ್ಕು ವಿಶೇಷವಾದ ಕಾರಣಗಳಿವೆ. ಆ ದೇವರ ಚಿತ್ತವಾದರೆ ನಿಮ್ಮೊಟ್ಟಿಗೆ ನಾಲ್ಕು ವಿಷಯಗಳನ್ನು ಹಂಚಿಕೊಳ್ಳಲಿಕ್ಕೆ ನಾನು ಪ್ರಯತ್ನಿಸುತ್ತೇನೆ. ಈ ದಿನ ಅನೇಕರಿಗೆ ಪ್ರಶ್ನೆ ಉದ್ಭವ ಆಗುವುದು ಯೇಸು ಕ್ರಿಸ್ತರ ಬಗ್ಗೆ. ಯಾಕಂದರೆ ಯೇಸು ಕ್ರಿಸ್ತರು ಆತನ ವ್ಯಕ್ತಿತ್ವ ಅಥವಾ ಆತನ ಜನನ ಮತ್ತು ಜೀವನ, ಮರಣ, ಈ ಪುನರುತ್ಥಾನಗಳ ವಿಷಯದಲ್ಲಿ ನಾನಾ ರೀತಿಯಾದಂಥ ಪ್ರಶ್ನೆಗಳು ಕೇಳುವುದುಂಟು. ಅದಕ್ಕೆ ಪರಿಶುದ್ಧ bible ಗ್ರಂಥವು ನಮಗೆ ಏನು ಉತ್ತರ ಕೊಡುತ್ತದೆ ಎಂಬುದಾಗಿ ಈ ದಿನ ನಾವು ನೋಡಿಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ, ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಮನುಷ್ಯನಾಗಲಿಕ್ಕೆ ಕಾರಣ ದೇವರನ್ನ ದೇವರನ್ನು ಮನುಷ್ಯರಿಗೆ ತೋರಿಸಲು ಅಥವಾ ಪರಿಚಯ ಮಾಡಲು. ವೇದವಚನದಿಂದ ನಿಮ್ಮೊಂದಿಗೆ ನಾನು ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹದಿನೆಂಟನೇ ವಚನವನ್ನು ಓದುವುದರ ಮೂಲಕ ಪ್ರಾರಂಭಿಸುತ್ತೇನೆ. ಯಾವನು ಯಾವ ಕಾಲದಲ್ಲೂ ದೇವರನ್ನು ಕಂಡಿಲ್ಲ, ತಂದೆಯ ಎದೆಯಲ್ಲಿರುವ ಆ ಒಬ್ಬನೇ ಮಗನಾಗಿರುವ ಆತನು ಆತನನ್ನು ತಿಳಿಯಪಡಿಸಿದ್ದಾನೆ. ಹೌದು ಪ್ರಿಯರೇ, ದೇವರನ್ನ ಮನುಷ್ಯರಿಗೆ ತೋರಿಸಲು ಅಥವಾ ದೇವರನ್ನ ಪರಿಚಯ ಮಾಡಲು ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬಂದನು.
ಇದಕ್ಕೆ ಪೂರ್ವದಲ್ಲಿ ನಾವು ನೋಡುವಾಗ ಈ ಸೃಷ್ಟಿಯ ಕ್ರಮದಲ್ಲಿ ಸೃಷ್ಟಿಯು ಹೇಗೆ ಆಯಿತು ಎಂಬುದಾಗಿ ಸ್ವಲ್ಪ ಆದಿ ಖಂಡಕ್ಕೆ ಹೋದಾಗ, ಅಂದರೆ ಈ ಭೂಮಿಯನ್ನು, ಆಕಾಶವನ್ನು, ಸಾಗರ ಚರಾಚರಗಳನ್ನು ಸೃಷ್ಟಿಸಿದಂಥ ಪೂರ್ವದ ಕಾಲಕ್ಕೆ ನಾವು ಹೋದಾಗ ದೇವರು ಎಲ್ಲವನ್ನ ಏನಾದರೆ ಇವತ್ತು ಈ ಬ್ರಹ್ಮಾಂಡದಲ್ಲಿ, ಈ ಪ್ರಪಂಚದಲ್ಲಿ ನೋಡ್ತಿದ್ದೇವೋ ಎಲ್ಲವನ್ನ ಸೃಷ್ಟಿಸಿದಾದ ನಂತರ ಆರನೇ ದಿನ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ತನ್ನ ಹೋಲಿಕೆಗೆ ಸರಿಯಾಗಿ ಒಬ್ಬ ಮನುಷ್ಯನನ್ನು ಉಂಟು ಮಾಡೋಣ ಎಂದು ಆಲೋಚಿಸಿ ನೆಲದ ಮಣ್ಣಿನಿಂದ, ಅಂದರೆ ಧೂಳಿನಿಂದ ಮನುಷ್ಯನನ್ನು ಮಾಡಿ ತನ್ನ ಜೀವಾತ್ಮನನ್ನು ಜೀವ ಆತ್ಮನನ್ನು ಅವನ ಮೂಗಿನಲ್ಲಿ ಊದಲು ಅವನು ಜೀವಾತ್ಮನಾದನೆಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸುತ್ತದೆ. ಆದಿಯಲ್ಲಿ ದೇವರು ಆದಾಮನನ್ನು ಸೃಷ್ಟಿಸಿದಾಗ ಆದಾಮನು ಒಂಟಿಯಾಗಿದ್ದನು. ಆದರೆ ದೇವರು ಆದಾಮನನ್ನು ಏದೇನ್ ತೋಟದ ಕಾವಲುಗಾರನಾಗಿಯೂ ಕೆಲಸಗಾರನಾಗಿಯೂ ವ್ಯವಸಾಯ ಮಾಡಲಿಕ್ಕೆ ದೇವರು ಅಲ್ಲಿಟ್ಟಾಗ ದೇವರು ಒಂದು ಷರತ್ತನ್ನು ಆದಾಮನಿಗೆ ದೇವರು ವಿಧಿಸಿದರು. ಇವತ್ತು ಹೇಗೆ ನಮ್ಮ ಭಾರತ ದೇಶಕ್ಕೆ ಸಂವಿಧಾನವು ಕಾನೂನು ಕಟ್ಟಳೆಗಳನ್ನು ವಿಧಿಸಿದೆಯೋ ಹಾಗೆ ಪೂರ್ವದಲ್ಲಿ ದೇವರು ಆದಾಮನೊಂದಿಗೆ ಕೆಲವು ಷರತ್ತುಗಳನ್ನು ಆತನು ಇಟ್ಟಿದ್ದನು. ಅದೇನೆಂದರೆ, ತೋಟದ ಮಧ್ಯದಲ್ಲಿರುವ ಎಲ್ಲ ಮರದ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು, ಆದರೆ ಒಳ್ಳೆಯದರ ಕೆಟ್ಟದರ ಅರಿವುಟ್ಟಿಸುವ ಮರದ ಹಣ್ಣನ್ನು ತಿನ್ನಬಾರದೆಂಬುದಾಗಿ ದೇವರು ಹೇಳಿದರು. ಆದರೆ ದೇವರು ಕಾಲಾದ ನಂತರದಲ್ಲಿ ಆದಾಮನು ಒಂಟಿಯಾಗಿರುವುದನ್ನು ನೋಡಿ ಆತನಿಗೆ ಸರಿಬೀಳುವ ಸಹಕಾರಿಣಿಯನ್ನು ಉಂಟು ಮಾಡುವೆನೆಂಬುದಾಗಿ ಆಲೋಚಿಸಿ ಆದಾಮನಿಗೆ ಎಡೆ ಪಕ್ಕದಲ್ಲಿ ಗಾಢನಿದ್ರೆ ಬರಮಾಡಿ ಎಲುಬನ್ನು ತೆಗೆದು ಸ್ತ್ರೀಯಾಗ ಮಾಡಿದನು. ಆ ಸ್ತ್ರೀಯನ್ನು ನೋಡಿದ ಆದಾಮನು, ಈಗ ಸರಿ, ನನ್ನ ಮಾಂಸದಿಂದ ಬಂದ ಮಾಂಸವು ಎಂಬುದಾಗಿ ಹೇಳಿ ಆಕೆಯನ್ನು ಸ್ವೀಕರಿಸುತ್ತಾನೆ, ನನ್ನ ಎಲುಬಿನಿಂದ ಬಂದ ಎಲುಬು ಎಂಬುದಾಗಿ. ಅದಾದ ನಂತರ ಹೀಗೆ ಅವರು ತೋಟದಲ್ಲಿ ಅನುದಿನವೂ ಸಂಚರಿಸುವಾಗ ದೇವರ ವಿರೋಧಿಯಾಗಿರುವಂಥ ಸೈತಾನನು ಅವನು ಸರ್ಪವಾಗಿ ಬಂದು ಅವಳ ಬಳಿ ಹೋಗಿ ದೇವರು ಯಾವ ಹಣ್ಣನ್ನು ತಿನ್ನಬಾರದೆಂಬುದಾಗಿ ಕೇಳಿದ್ದಾನೆ ಎನ್ನುವುದರ ಮುಖಾಂತರವಾಗಿ, ಪ್ರಶ್ನೆ ಮಾಡುವುದರ ಮುಖಾಂತರವಾಗಿ ಅವಳೊಂದಿಗೆ ಅವನ ಒಂದು ಸಂಭಾಷಣೆಯನ್ನು ಮುಂದುವರಿಸುತ್ತಾನೆ. ಇದಕ್ಕೆ ಏನು ನಾನು ಹೇಳಿದಂಥ ವಿಷಯವೇ ಒಂದು, ಇವರು ಹೇಳ್ತಾ ಇರೋ ವಿಷಯನೇ ಬೇರೆ ಅಂತ ಅಂದ್ಕೊಳ್ಬೇಡಿ. ಇದಕ್ಕೂ ಅದಕ್ಕೂ ಒಂದು ಸಂಬಂಧವಿದೆ. ನಂತರದಲ್ಲಿ ಸೈತಾನನ ಆ ಸರ್ಪದ ಮಾತಿಗೆ ಮರಳಾಗಿ ಅವಳು ಯಾವುದಾದರೆ ತಿನ್ನಬಾರದು ಎಂಬುದಾಗಿ ಆಜ್ಞಾಪಿಸಿದರು. ಆ ಆಜ್ಞೆಗೆ ವಿರುದ್ಧವಾಗಿ ಆ ಹಣ್ಣನ್ನು ತಿನ್ನುವಳಾದಳು. ನಂತರದಲ್ಲಿ ತನ್ನ ಯಜಮಾನನಿಗೂ ಆಕೆಯು ತಿನ್ನಿಸುವಳಾದಳು. ಪ್ರಿಯರೇ, ಇಲ್ಲಿ ಗಮನಿಸಬೇಕು, ದೇವರು ಮೊದಲೇ ಹೇಳಿದ್ದರು, ನೀನು ಒಂದು ವೇಳೆ ಈ ಹಣ್ಣನ್ನು ತಿಂದರೆ ತಿಂದ ದಿನದಲ್ಲಿ ನೀನು ಸಾಯುವಿ ಎಂಬುದಾಗಿ. ಅಲ್ಲಿ ದೇವರು ಹೇಳ್ತಾ ಇರುವಂಥದ್ದು ಆತ್ಮಿಕವಾದ ಮರಣ ವಿಷಯದಲ್ಲಿ, ಅಂದರೆ ದೇವರನ್ನು ದೃಷ್ಟಿಸುವಂಥ ಕಣ್ಣುಗಳು ಅವರಿಗೆ ಸತ್ತು ಹೋದವು, ಅವರು ಕುರುಡರಾದರು, ದೇವರ ಮಾತನ್ನು ಅವರು ಅತಿಕ್ರಮಿಸಿದರು. ದೇವರು ಸರ್ವಜ್ಞಾನಿ ಅಲ್ವಾ, ಹಾಗಾದರೆ ಏಕೆ ದೇವರು ಅನುಮತಿಸಿದರೆ ಅಂದರೆ ದೇವರು ಮನುಷ್ಯನಿಗೆ ಸ್ವೇಚ್ಛತೆಯನ್ನು, ಸ್ವತಂತ್ರತೆಯನ್ನು ಕೊಟ್ಟಿದ್ದಾನೆ. ಆ ನಿಟ್ಟಿನಲ್ಲಿ ದೇವರು ಆದಾಮನಿಗೆ ಕೊಟ್ಟಂಥ ಸ್ವತಂತ್ರದಲ್ಲಿ ಅವಳು ಮತ್ತು ಆದಾಮನು ತಪ್ಪು ಮಾಡಿದರಿಂದ ದೇವರಿಂದ ದೂರವಾದರು. ದೇವರೊಟ್ಟಿಗೆ ಅವರು ಪ್ರತಿ ಸಾಯಂಕಾಲದಲ್ಲಿ, ಪರಿಶುದ್ಧ bible ಗ್ರಂಥವು ತಿಳಿಸುತ್ತದೆ, ಪ್ರತಿ ಸಾಯಂಕಾಲದಲ್ಲಿ ದೇವರೊಟ್ಟಿಗೆ ಅವರು ನಡೀತಾ ಇದ್ರು, ಸಂಭಾಷಣೆಯಲ್ಲಿದ್ದರು, ಮಾತನಾಡ್ತಾ ಇದ್ರು, ದೇವರೊಂದಿಗೆ ಅವರು ಅನ್ಯೋನ್ಯತೆಯಲ್ಲಿ ನಡೀತಾ ಇದ್ದರು ಎಂಬುದಾಗಿ. ತಿಂದ ನಂತರ ಅವರು ಶಾಪಕ್ಕೆ ಒಳಗಾದರು, ಅವರ ಕಣ್ಣುಗಳು ಸತ್ತು ಹೋದವು, ದೇವರನ್ನು ನೋಡುವಂಥ ದೃಷ್ಟಿಯ ಕಣ್ಣುಗಳು ಹೊರಟು ಹೋದವು. ನಂತರದಲ್ಲಿ ಅವರು ಕೆಲವು ಶಾಪಗಳಿಗೆ ಒಳಗಾದರು. ಅವರ ಮುಖಾಂತರವಾಗಿ, ಆದಾಮ ಮತ್ತು ಅವರ ಮುಖಾಂತರವಾಗಿ, ಅವರ ಮುಖಾಂತರ ಈ ಲೋಕಕ್ಕೆ ಪಾಪ ಶಾಪ ಬಂತು. ಇವತ್ತು ಕೆಲವರು ಕೇಳ್ತಾರೆ, ಅವ್ರು ತಪ್ಪು ಮಾಡಿದ್ರೆ ನಾವು ಯಾಕೆ ಅನುಭವಿಸ್ಬೇಕು ಅಂತ. ನಿಮ್ಮ ತಾತ ಒಳ್ಳೆ ಆಸ್ತಿ ಮಾಡಿ ಹೋದರೆ ಬೇರೆಯವ್ರಿಗೆ ನೀವು ಕೊಡ್ತೀರಾ? ಆಸ್ತಿ ನಮಗೆ ಬೇಡ, ನಮ್ಮ ತಾತ ಸಂಪಾದನೆ ಮಾಡಿರೋದಂತ ಇಲ್ಲ. ಹಾಗೇನೇ ಪ್ರತಿಯೊಂದು ಸಹ ನಾವು ಯಾವ ರೀತಿಯಾಗಿ ಆಲೋಚಿಸ್ತೇವೋ, ಆದರೆ ದೇವರು ಉನ್ನತವಾಗಿ ಆಲೋಚಿಸುವಂಥ ದೇವರು. ಅದಾದ ನಂತರ ದೇವರು ಆದಾಮನನ್ನು ಅವಳನ್ನು ತೋಟದ ಹೊರಗಡೆಯಿಂದ ಹೊರಗಡೆ ಇಟ್ಟಾಗ ಅವರು ಸೈತಾನನ ಮಾತುಗಳಿಗೆ ಒಳಗಾಗಿ ಪರಿಶುದ್ಧ ದೇವರನ್ನು ಪರಿಶುದ್ಧದ ಅನ್ಯೋನ್ಯತೆಯನ್ನು ಇವರು ಕಳೆದುಕೊಂಡರು. ತದಾದ ನಂತರದಲ್ಲಿ ನಾವು ನೋಡ್ತೇವೆ ಅವರು ಹೇಗೆ ದೇವರಿಂದ ದೂರವಾದರು, ಮತ್ತು ಹೇಗೆ ದೇವರು ಈ ಲೋಕಕ್ಕೆ ಜಲಪ್ರಳಯ ತಂದರು. ಜಲಪ್ರಳಯ ನಂತರ ಹೇಗೆ ದೇವರು ಅಬ್ರಹಾಮನ ಕಾಲದಲ್ಲಿ ಸೊದೋಮ್ ಗೊಮೋರಗಳ ಪಟ್ಟಣಗಳಲ್ಲಿ ಪಾಪವೆಚ್ಚಾದಾಗ ಬೆಂಕಿಯ ಮಳೆಯನ್ನು ಸುರಿಸಿದರು. ಇವೆಲ್ಲವನ್ನು ನೋಡುವಾಗ ಮನುಷ್ಯನು ಒಂದಲ್ಲ ಒಂದು ರೀತಿಯಲ್ಲಿ ದೇವರು ಮಾಡಿದಂತಹ ಕಟ್ಟಳೆಗಳನ್ನು ಮೀರುವರಾದರು. ಇದಕ್ಕೆ ಮೊದಲು ನಾನೊಂದು ಚಿಕ್ಕದಾದಂಥ ಒಂದು ಕಥೆಯನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ಭಿಕ್ಷುಗಾರನಿದ್ದನು. ಆ ಭಿಕ್ಷುಗಾರನು ಹೇಗೋ ಕಣ್ತಪ್ಪಿಸಿ ಅರಮನೆಯಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಹೋಗಿ ಅವನು ಮಲಗಿರ್ತಾನೆ. ಅಷ್ಟು ದೊಡ್ಡ ಅರಮನೆಯಲ್ಲಿ ಅಷ್ಟು ಸೈನಿಕರಿರುವಂಥ ಮಧ್ಯದಲ್ಲಿ ಈ ಭಿಕ್ಷುಗಾರನು ಹೇಗೋ ಹೋದನೋ ಗೊತ್ತಿಲ್ಲ, ಹೆಂಗೋ ಹೋಗಿ ಒಂದು ಮೂಲೆಯಲ್ಲಿ ಮಲಗಿರುವುದನ್ನು ನೋಡುವ ಕಾಣುತ್ತಾರೆ. ಆಗ ಈ ವಿಷಯವು ಮಹಾರಾಜರಿಗೆ ತಿಳಿಸಿದಾಗ ಮಹಾರಾಜರು ಬಂದು ಆ ಭಿಕ್ಷುಗಾರನಿಗೆ, ಏನಯ್ಯ ಇದು ಧರ್ಮದ ಛತ್ರ ಅಂದ್ಕೊಂಡಿದ್ದೀಯೋ ಏನೆಂದು ಕೇಳಿದಾಗ ಆತನು ಕೇಳ್ತಾನೆ, ಆ ಭಿಕ್ಷುಗಾರನು, ಅಯ್ಯ ನನಗೇನೋ ಇದು ಒಂಥರ ಛತ್ರ ಥರನೇ ಐತೆ, ಛತ್ರ ಛತ್ರ ಅಂತಿರಲ್ಲ, ಛತ್ರ ಅಂದರೆ ಏನಯ್ಯ ಅಂತ ಪ್ರಶ್ನೆ ಕೇಳ್ತಾನೆ. ಆಗ ಅವ್ರು ಹೇಳ್ತಾರೆ ರಾಜರು, ಛತ್ರ ಅಂದರೆ ಸ್ವಲ್ಪ ದಿನ ಇದ್ದು ಮತ್ತೆ ಹೋಗುವಂಥದ್ದು, ಅದಕ್ಕೆ ಛತ್ರ ಅಂತಾರೆ. ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ತದಾದ ನಂತರ ಮುಂದುವ ಹೋಗುವಂಥದ್ದೇ ಛತ್ರ ಅಂತ ಹೇಳ್ತಾರೆ. ಹಾಗಾದರೆ ಅಯ್ಯ, ಈ ನೂರು ವರ್ಷಗಳ ಹಿಂದೆ ಯಾರು ಈ ಅರಮನೆಯಲ್ಲಿದ್ರಯ್ಯ ಅಂತ ಕೇಳಿದಾಗ ರಾಜನು ಹೇಳ್ತಾನೆ, ನೂರು ವರ್ಷಗಳ ಹಿಂದೆ ನಮ್ಮ ತಾತ ಇದ್ರು, ಮತ್ತು ಐವತ್ತು ವರ್ಷಗಳ ಹಿಂದೆ ಯಾರಿದ್ರು, ಸಾರಿ ಕ್ಷಮಿಸಿ, ನೂರು ವರ್ಷಗಳ ಹಿಂದೆ ಯಾರಿದ್ರು ಅಂದರೆ ನಮ್ಮ ಮುತ್ತಾತ, ಮತ್ತು ಐವತ್ತು ವರ್ಷಗಳ ನಂತರ ಯಾರಿದ್ರು ಅಂದರೆ ನಮ್ಮ ತಾತ, ಮತ್ತು ಮೂವತ್ತು ವರ್ಷಗಳಿಂದ ಯಾರಿದ್ರಯ್ಯ ನಮ್ಮಪ್ಪ, ಮತ್ತು ಇನ್ನು ಮೂವತ್ತು ವರ್ಷಗಳಲ್ಲಿ ಯಾರಿರ್ತಾರಯ್ಯ ನನ್ನ ಮಗನಿರಬಹುದು, ಮತ್ತು ಇವರೆಲ್ಲ ಎಲ್ಲಿಗೋದ್ರಯ್ಯ, ಇವರು ಬಂದು ಓದಿದ್ದೆ ಅಲ್ಲಯ್ಯ, ಇದು ನನಗೆ ನೀವು ಹೇಳಿದ ಮಾತಿನ ಪ್ರಕಾರ ಇದು ಅರಮನೆ ನಿನಗಾಗಿದ್ರು ನನಗೆ ಚಿತ್ರ ಥರನೇ ಅನಿಸ್ತಾ ಇದೆ ಅಯ್ಯ, ಹೋದ್ರೆ ಹೋಗ್ಲಿ ಬಿಡ್ರಯ್ಯ, ನೀವು ಹೇಳಿದ್ರಲ್ಲ ಹೋದ್ರು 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 ಅಂತ, ಅವ್ರು ಎಲ್ಲಿಗೆ ಹೋದ್ರಯ್ಯ? ಮುತ್ತಾತ, ನಿಮ್ಮ ತಾತ, ನಿಮ್ಮಪ್ಪ, ಮತ್ತೆ ನೀನು ಹೋಗ್ತೀನಂದ್ರಲ್ಲಯ್ಯ, ಎಲ್ಲಿಗೋದ್ರಯ್ಯ ಅಂತ ಕೇಳಿದಾಗ ಈ ಅರಸನಿಗೂ ಸಹ ಇದು ಒಂಥರ ಯೋಚಿಸಬೇಕಾದಂಥ ಒಂದು ಪ್ರಶ್ನೆನೇ ಅಂತ ಹೇಳಿ ನನಗೆ ಗೊತ್ತಿಲ್ಲ ಅಂತಾರೆ. ಹಾಗಾದರೆ ನಿಮ್ಮ ಮಂತ್ರಿಯವ್ರನ್ನ ಕೇಳ್ರಯ್ಯ, ಅವ್ರು ಎಲ್ಗೋದ್ರು ಅಂತ ಮಂತ್ರಿಯವ್ರನ್ನ ಕರೆದು ಕೇಳಿದಾಗ ನನಗೂ ಗೊತ್ತಿಲ್ಲ ಅಂದರು. ಮತ್ತು ನಿಮ್ಮ ಆಸ್ಥಾನದಲ್ಲಿ ಅನೇಕ ಜ್ಞಾನಿಗಳಿರ್ತಾರಲ್ಲಯ್ಯ, ವಿದ್ವಾಂಸರಿರ್ತಾರಲ್ಲಯ್ಯ, ಅವನು ಕೇಳ್ರಿ ಅಂದಾಗ ಅವರಲ್ಲೂ ಸಹ ಸರಿಯಾದ ಉತ್ತರ ಕಾಣಬರಲಿಲ್ಲ. ಪ್ರೇರೆ, ನಾವು ನೋಡುವಾಗ ಪರಿಶುದ್ಧ bible ವಾಕ್ಯ ಹೇಳುತ್ತದೆ, ಮನುಷ್ಯನು ಸತ್ತನ ಮನುಷ್ಯನು ಮಣ್ಣಿನಿಂದ ಬಂದ ಕಾರಣ ಅವನು ಮಣ್ಣಿಗೆ ಹೋಗ್ತಾನೆ, ಆತ್ಮವು ದೇವರ ಬಳಿಗೆ ಹೋಗಬೇಕು ಅಂತ. ಅದು ಪ್ರೇರೆ, ಇವತ್ತು ನಾವು ಚಿತ್ರದಲ್ಲಿದ್ದೇವೆ. ಈ ಭೂಲೋಕ ಅನ್ನುವಂಥದ್ದು ಮನುಷ್ಯನಿಗೆ ಬಂದು ಹೋಗುವಂಥ ಚಿತ್ರ. ಅದರಲ್ಲಿ ಅಮ್ಮಮ್ಮ ಅಂದರೆ ಇವತ್ತು ಬಲ ಹೆಚ್ಚಿದರೆ ಎಪ್ಪತ್ತು ಇಲ್ಲ ಎಂಬತ್ತು, ಇನ್ನೂ ಒಂದು ಗಾದೆ ಮಾತು ಹೇಳಿದರೆ ಮೂವತ್ತರ ಪ್ರಾಯ ನಲವತ್ತಕ್ಕೆ ಮಾಯ. ಈ ಒಂದು ಕಾಲಘಟ್ಟದಲ್ಲಿ ಸತ್ಯದೇವರನ್ನ ತಿಳಿಯದೆ ಈ ಆತ್ಮ, ಈ ಜೀವಾತ್ಮ, ಈ ಆತ್ಮ ಕೊಟ್ಟ ದೇವರ ಬಳಿಗೆ ಹೋಗಬೇಕಾಗಿದೆ. ದೇವರ ಬಳಿಗೆ ಹೋಗಬೇಕಾದ್ರೆ ದೇವರು ಕೆಲವು ಷರತ್ತುಗಳನ್ನ ಇಟ್ಟಿದ್ದಾರೆ. ದೇವರು ಸುಮ್ಮನೆ ಈ ಭೂಲೋಕಕ್ಕೆ ಕಳಿಸಲಿಲ್ಲ. ಕಳಿಸುವಾಗ ಕೇ ದೇವರು ಕೆಲವು ನಿಬಂಧನೆಗಳನ್ನ ಇಟ್ಟಿದ್ದಾರೆ. ಯಾವ ರೀತಿಯಾಗಿ ಅಂದರೆ, ನಮ್ಮ ಭಾರತ ಸಂವಿಧಾನವು ಯಾವ ರೀತಿಯಾಗಿ ಕಟ್ಟಳೆಗಳನ್ನು ಇಟ್ಟಿದೆಯೋ, ಶಾಸನಗಳನ್ನು ಇಟ್ಟಿದೆಯೋ, ಕೋರ್ಟು ಕಚೇರಿಗಳಿಟ್ಟಿದೆಯೋ, ದೇಶ ಪಾಲನೆಗೆ ಯಾವ ರೀತಿಯಾಗಿ ರಕ್ಷಣೆ ಪಡೆಯಿದೆಯೋ, ಹಾಗೆಯೇ ದೇವರು ಪರಲೋಕಕ್ಕೆ ಕೆಲವು ಇಷ್ಟು ಷರತ್ತುಗಳನ್ನು ಇಟ್ಟಿದ್ದಾರೆ. ದೇವರ ಬಳಿಗೆ ಹೋಗಬೇಕಾದ್ರೆ ನಾವು ಹೇಗಿರಬೇಕೆಂಬುದಾಗಿ ಪರಿಶುದ್ಧ bible ಗ್ರಂಥವು ನಮಗೆ ಸ್ಪಷ್ಟವಾಗಿ ತಿಳಿಸುತ್ತದೆ. ಇವತ್ತೆಷ್ಟೋ ಜನ ಕಾನೂನಿಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ತಪ್ಪುಗಳು ಮಾಡುವುದುಂಟು, ಅಕ್ರಮಗಳು ಮಾಡುವುದುಂಟು, ಅಧರ್ಮ ಮಾಡುವುದುಂಟು. ತಪ್ಪು ಮಾಡಿದರೂ ಶಿಕ್ಷೆಗೆ ಒಳಗಾಗದೇ ಇರುವವರು ಉಂಟು. ಆದರೆ ಸ್ವರ್ಗರಾಜ್ಯಕ್ಕೆ ಪರಲೋಕಕ್ಕೆ ಹೋಗಬೇಕಾದ್ರೆ ದೇವರು ಎಲ್ಲವನ್ನ ಲೆಕ್ಕ ಕೇಳ್ತಾನೆ. ಆದುದರಿಂದ ಪರಿಶುದ್ಧ ದೇವರು ಆತನು ಯಾರು ಎಂಬುದಾಗಿ ಪರಿಚಯಿಸಲಿಕ್ಕೆ ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬರಬೇಕಾಯಿತು. ಆತನು ದೇವರ ಕುಮಾರನಾಗಿರುವ ಯೇಸು ಕ್ರಿಸ್ತರು ಮನುಷ್ಯರಾಗಬೇಕಾಯಿತು. ಕಾರಣ, ಮಾನವನು ಮಾಡಿದ ಪಾಪದ ನಿಮಿತ್ತ ಮಾನವನ ಭಾಷೆಯಲ್ಲಿ, ಮಾನವನ ಶೈಲಿಯಲ್ಲಿಯೇ ಅದನ್ನು ಮಾಡಬೇಕಾಯಿತು. ಇವತ್ತು ಎಷ್ಟೋ ಜನ ಕಣ್ಣಿದ್ದರೂ ಕುರುಡರಾಗಿದ್ದಾರೆ, ಕಿವಿ ಇದ್ದರೂ ಕಿವುಡರಾಗಿದ್ದಾರೆ. ಯಾವ ರೀತಿಯಾಗಿ ಅಂದರೆ, ಇವತ್ತು ಅವರ ಮುಂದೆ ಅನ್ಯಾಯ ನಡೀತಾ ಇದ್ರು ಮನುಷ್ಯನು ಹಾಗೇನೆ ಪ್ರಶ್ನಿಸದೆ ನಿಲ್ಲುವುದನ್ನು ನಾವು ನೋಡ್ತಾ ಇದ್ದೇವೆ. ಮನುಷ್ಯನು ಬಿದ್ದು ಹೋಗಿದ್ರೆ ಎತ್ತದೇ ಇರುವಂಥ ಮನಸ್ಥಿತಿ ಬಂದಿದೆ. ಮನುಷ್ಯನ ಮುಂದೆ ಎಂತೆಂಥ ಘೋರವಾದ ಘಟನೆಗಳು ನಡೀತಾ ಇದ್ರು ಕಣ್ಣು ಮುಚ್ಚಿದಂಥವನಾಗಿ ನಿಂತಿದ್ದಾನೆ. ಅನ್ಯಾಯ ನಡೀತಾ ಇದ್ರೆ ಅದನ್ನ ಸುಮ್ಮನೆ ನೋಡ್ಕೊಂಡಿದ್ದಾನೆ. ಆದ್ರೆ ದೇವರು ಹಾಗೆ ಅಲ್ಲ. ದೇವರು ಪ್ರತಿಯೊಂದು ಕಾರ್ಯವನ್ನ, ಪ್ರತಿಯೊಂದು ಕೆಲಸವನ್ನ, ಪ್ರತಿಯೊಂದು ಆ ಪ್ರಣಾಳಿಕೆಯನ್ನ ನಮ್ಮಿಂದ ಲೆಕ್ಕ ಕೇಳುವವನಾಗಿದ್ದಾನೆ. ಪರಿಶುದ್ಧ ದೇವರ ಬಳಿಗೆ ಈ ಆತ್ಮ ಹೋಗಬೇಕಾದ್ರೆ ದೇವರು ಆ ಪರಲೋಕಕ್ಕೆ ಒಂದು ಸಂಸ್ಥಾನಕ್ಕೆ ಒಂದಿಷ್ಟು ಕಟ್ಟಳೆಗಳನ್ನಿಟ್ಟಿದ್ದಾರೆ. ಏನು ಕಟ್ಟಳೆಗಳಂದ್ರೆ, ಆ ಪರಿಶುದ್ಧವಾದ ಮನೆಗೆ ಹೋಗ್ಬೇಕಾದ್ರೆ ನಾವು ಪರಿಶುದ್ಧರಾಗಿರ್ಬೇಕು. ಅಂದ್ರೆ ಕೆಟ್ಟ ಕೆಲಸನೇ ಮಾಡಿರಬಾರ್ದು. ಈ ಲೋಕದಲ್ಲಿ, ಈ ಪ್ರಪಂಚದಲ್ಲಿ ನಾನು ನಿಮಗೊಂದು ಸವಾಲೆಸೆತ್ತಿದ್ದೇನೆ. ಈ ಲೋಕದಲ್ಲಿ ಪಾಪವನ್ನ, ಕೆಟ್ಟ ಕೆಲಸವನ್ನ ಮಾಡದೇ ಇರುವಂತ ವ್ಯಕ್ತಿ ಯಾರಾದರೂ ಉಂಟೋ? ಯೋಚಿಸಿ ಪ್ರಿಯರೇ, ಒಬ್ಬನಾದ್ರೂ ಇಲ್ಲ. bible ಗ್ರಂಥದಲ್ಲಿ ನಾವು ನೋಡ್ತೇವೆ, ದೇವರು ಆಕಾಶದಿಂದ ಮನುಷ್ಯನನ್ನ ನೋಡಲಾಗಿ ಒಳ್ಳೆಯದನ್ನ ಮಾಡಲು, ಒಳ್ಳೆಯದನ್ನ ಮಾಡುವವನು, ಒಳ್ಳೆಯದನ್ನ ಹುಡುಕುವವನು ಒಬ್ಬನಾದ್ರೂ ಇಲ್ಲ ಎಂಬುದಾಗಿ. ಆಗ ದೇವರು ಸೃಷ್ಟಿಸಿದಂತ ಮಾನವನನ್ನ ನೋಡಿ, ನಾನು ಇವನನ್ನ ನನ್ನ ಬಳಿಯಲ್ಲಿ ಇಟ್ಕೊಳ್ಳಬೇಕು, ನನ್ನ ಸ್ಥಾನ, ನನ್ನ ಒಂದು ನಾನಿರುವ ಸ್ಥಳದಲ್ಲಿ ನಾನು ಇಟ್ಕೊಳ್ಳಬೇಕು ಅಂತ ಆಲೋಚಿಸಿ ನಾನು ಸೃಷ್ಟಿಸಿದನಲ್ಲ, ಇವತ್ತು ಇವನು ಏನು ದಾರಿ ತಪ್ಪಿ ಹೋಗ್ಬಿಟ್ಟಿದ್ದಾನೆ ಅಂತೇಳಿ ದೇವರೇ ದುಃಖಪಟ್ಟು, ದೇವರೇ ಸೃಷ್ಟಿಸಿದ್ರಿಂದ ದೇವರೇ ಒಂದು ಪರಿಹಾರವನ್ನ ಕಂಡುಕೊಳ್ಳಬೇಕಾಯಿತು. ಅದೇನಂದ್ರೆ ತನ್ನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನನ್ನ, ಲೋಕದ ರಕ್ಷಕನನ್ನ ಆತನು ಈ ಲೋಕಕ್ಕೆ ಮನುಷ್ಯನಾಗಿ ಕಲಿಸಿಕೊಡುವಂಥ ಅವಶ್ಯಕತೆ ಉಂಟಾಯಿತು ಪ್ರೇರೆ. ಪ್ರೇರೆ, ದೇವರನ್ನ ಮನುಷ್ಯರಿಗೆ ತೋರಿಸಲು ಆತನು ಈ ಲೋಕಕ್ಕೆ ಬಂದನು. ಅದು ಯಾರು ತೋರಿಸ್ಲಿಕ್ಕೆ ಅಂದರೆ, ಇವತ್ತು ನಾವು ನೋಡ್ತಾ ಇದ್ದೇವೆ. ದೇವ್ ನಾನು ಇವತ್ತು ನಿಮ್ಮನ್ನು ಅನೇಕರನ್ನ ಪ್ರಶ್ನೆ ಕೇಳುವುದಾದರೆ, ನೀವು ದೇವರನ್ನ ನೋಡಿದ್ದೀರಂದ್ರೆ ನೀವೇ ನನಗೆ ಪ್ರಶ್ನೆ ಮಾಡ್ತೀರಾ, ನೀನು ಮೊದಲು ದೇವರನ್ನ ನೋಡಿದ್ದೀ ಎಂಬುದಾಗಿ. ಈ ಲೋಕದಲ್ಲಿ ಯಾರು ಸಹ, ಎಲ್ಲರೂ ನನ್ನ ತಾತ ಮುತ್ತಾತ, ನಿಮ್ಮ ಮುತ್ತಾತ ನಿಮ್ಮ ತಾತಂದ್ರು, ಅವರೆಲ್ಲರೂ ಸಹ ಯಾರೂ ದೇವರನ್ನ ಕಂಡಿಲ್ಲ. ಒಂದು ವೇಳೆ ತಾಯಿ ಹೊಟ್ಟೆದಲ್ಲಿರ್ಬೇಕಾದ್ರೆ ನೋಡಿದ್ರ ಬಹುಶಃ ನಮಗೆ ಜ್ಞಾಪಕ ಇಲ್ಲ. ಹುಟ್ಟಬೇಕಾದ್ರೆ ನೋಡಿದ್ರ ಬಹುಶಃ ಆ ಸಂದರ್ಭದಲ್ಲಿ ಯಾರಿದ್ದಾರೋ ಅವ್ರು ನಮ್ಮನ್ನು ನೋಡಿರ್ಬೋದು, ಅದು ನಮಗೆ ಜ್ಞಾಪಕ ಇರೋದಿಲ್ಲ. ಹಾಗಾದರೆ ಯಾರು ತಾನೇ ದೇವರ ಅಸ್ತಿತ್ವದ ಬಗ್ಗೆ ಮಾತನಾಡಲಿಕ್ಕೆ ಸಾಧ್ಯ? ಯಾರಂದರೆ ಯಾರು ತಂದೆಯ ಎದೆಯಲ್ಲಿದ್ದಾನೋ ಆತನೇ ತಿಳಿಯಪಡಿಸಿದನು ಎಂಬುದಾಗಿ ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹದಿನೆಂಟನೇ ವಚನ ನಮಗೆ ತಿಳಿಸುತ್ತದೆ. ಪ್ರಿಯರೇ, ನಂತರ ಆತನು ದೇವರು ಯಾರು, ಆತನಿಗಿರುವಂಥ ಸರ್ವಶ್ರೇಷ್ಠತೆ ಏನು, ಆತನ ಗುಣಲಕ್ಷಣಗಳೇನು ಎಂಬುದಾಗಿ ಆತನು ಸಾರಿ ಹೇಳಲಿಕ್ಕೆ ಪ್ರಾರಂಭಿಸಿದನೆಂಬುದಾಗಿ bible ಗ್ರಂಥದಲ್ಲಿ, ಸುವಾರ್ತೆ ಪುಸ್ತಕಗಳಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಜನನ, ಜೀವನ, ಮರಣ, ಪುನರುತ್ಥಾನದ ಬಗ್ಗೆ ಮಾತನಾಡುವುದನ್ನು ನಾವು ನೋಡ್ತಾ ಇದ್ದೇವೆ. ಆದುದರಿಂದ ಪ್ರಿಯರೇ, ಆ ಅಷ್ಟು ಮಾತ್ರವಲ್ಲದೆ ಸ್ವರ್ಗ ರಾಜ್ಯವನ್ನು ನಾನು ನೀನು ಪಡೆಯಬೇಕಾದರೆ ಕೆಲವಿಷ್ಟು ನಿಬಂಧನೆಗಳನ್ನು ದೇವರು ಮನುಷ್ಯನಿಗೆ ಕೊಟ್ಟಿದ್ದಾನೆ. ಎರಡನೇದು, ಮನುಷ್ಯನು ಯಾವ ರೀತಿ ಇರಬೇಕೆಂದು ದೇವರು ಅಪೇಕ್ಷಿಸಿದ್ದನ್ನು ತೋರಿಸಲು. ನಾನು ಈಗಾಗಲೇ ಎರಡನೇ ಕಾರಣನೂ ಸಹ ನಾನು ವಿವರಿಸಿದ್ದೇನೆ. ಏನೆಂಬುದಾಗಿ ನೋಡಬೇಕಾದ್ರೆ, ದೇವರು ಇಷ್ಟಪಡುವ ರೀತಿಯಲ್ಲಿ ಮನುಷ್ಯನು ಇರಬೇಕೆಂಬುದಾಗಿ ಆತನು ಅಪೇಕ್ಷಿಸಿದ್ದನು. ಆದರೆ ದೇವರ ವಾಕ್ಯ ಹೇಳುತ್ತದೆ, ಅವನು ಹುಟ್ಟಂದಿನಿಂದ ಅವನು ಅವನು ಪಾಪಿ, ಅವನ ಕೃತ್ಯಗಳೆಲ್ಲ ಕೆಟ್ಟವುಗಳೇ ಎಂಬುದಾಗಿ ಆತನು ನೋಡಿದ್ದಾನೆ. ಆತನು ಆ ಪಶ್ಚಾತ್ತಾಪ ಪಟ್ಟನು ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಆದುದರಿಂದ ಆತನು ಒಳ್ಳೆಯ ರೀತಿಯಲ್ಲಿ ಜೀವಿಸಲು ದೇವರ ನಿಯಮಗಳನ್ನು ಸಾರುವುದಕ್ಕಾಗಿ ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬಂದರು. ಮತ್ತಾಯನು ಬರೆದ ಸುವಾರ್ತೆ ಆ ಐದನೇ ಅಧ್ಯಾಯ ಒಂದರಿಂದ ಹನ್ನೊಂದು ವಚನಗಳಲ್ಲಿ ನಾವು ನೋಡ್ತೇವೆ. ಈ ಆತನು ಆ ಬೆಟ್ಟವನ್ನು ಏರಿ ಆ ಪರ್ವತದ ಪ್ರಸಂಗ ಮಾಡಬೇಕಾದ್ರೆ ಆತನು ಕೆಲವು ಆ ನಿಯಮಗಳನ್ನು ಆತನು ಕೊಟ್ಟಿದ್ದಾನೆ. ಆ ನಿಯಮಗಳಲ್ಲಿ ನಾವು ನೋಡುವಾಗ ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು, ಪರಲೋಕ ರಾಜ್ಯ ಅವರದು. ನಾವು ಯಾವ ರೀತಿಯಾಗಿದ್ದೇವೆ ಪ್ರಿಯರೇ? ನಮ್ಮ ಆತ್ಮಿಕವಾದ ಜೀವಿತದಲ್ಲಿ ನಮ್ಮ ಒಂದು ಆತ್ಮೀಯ ಸ್ಥಿತಿ ಹೇಗಿದೆ, ನಮ್ಮ ಬದುಕು ಹೇಗಿದೆ, ನಮ್ಮ ಜೀವನ ಹೇಗಿದೆ, ನಮ್ಮ ಮಾತುಗಳು ಹೇಗಿದೆ, ನಮ್ಮ ಆಲೋಚನೆಗಳು ಹೇಗಿದೆ ಎಂಬುದಾಗಿ ಇವತ್ತು ಆಲೋಚಿಸುವುದಾದರೆ, ನೀನು ನಾನು ಒಂದು ದಿನ ಈ ಲೋಕವನ್ನು ಬಿಟ್ಟು ಹೋಗಬೇಕು. ಈ ಲೋಕವಂದರೆ ಈ ಛತ್ರವನ್ನು ಬಿಟ್ಟು ಹೋಗಲೇಬೇಕು. ಬಿಡುವುದಕ್ಕಿಂತ ಮೊದಲು ನೀನು ಸ್ವರ್ಗನ ನರಕನ, ದೇವರು ಆತನು ನಿಯಮವನ್ನ ಆತನು ಶಾಸನವಾಗಿ ರೂಪಿಸಿದ ನಂತರ ಅದಕ್ಕೆ ತಕ್ಕ ಹಾಗೆ ಎರಡು ಸ್ಥಳಗಳನ್ನು ಆತನು ಸಿದ್ಧಪಡಿಸಿದ್ದಾನೆ, ಒಂದು ಸ್ವರ್ಗ, ಒಂದು ನರಕ. ಯಾರಾದರೆ ಪರಿಶುದ್ಧರಾಗಿ ಇರ್ತಾರೋ ಅವರು ಸ್ವರ್ಗರಾಜ್ಯ, ಯಾರಾದರೆ ಕೆಟ್ಟ ಕೆಲಸಗಳಲ್ಲಿ ಇರ್ತಾರೋ ಅವರು ನರಕರಾಜ್ಯ. ಪರಿಶುದ್ಧವಾದ bible ಗ್ರಂಥ ಹೇಳುತ್ತೆ, ಎಲ್ಲ ಸುಳ್ಳುಗಾರರು ಇವ್ರಿಗೆ ಸಿಕ್ಕುವ ಪಾಲು ಬೆಂಕಿ ಗಂಧಕಗಳು ಕೆರೆ ಎಂಬುದಾಗಿ. ಹಾಗಾದರೆ ನಾನು ನೀನು ಹುಟ್ಟಂದಿನಿಂದ ಎಷ್ಟು ಸುಳ್ಳುಗಳನ್ನು ಹೇಳಿಲ್ಲ, ನಾನು ನೀನು ಹುಟ್ಟಂದಿನಿಂದ ಎಷ್ಟು ಕೆಟ್ಟ ಆಲೋಚನೆಗಳು ಮಾಡಿಲ್ಲ, ನಾನು ನೀನು ಹುಟ್ಟಂದಿನಿಂದ ಇದುವರೆಗೂ ಎಷ್ಟು ಅಕ್ರಮಗಳನ್ನು ನಾವು ಮಾಡಿಲ್ಲ. ದೇವರ ವಾಕ್ಯ ಹೇಳುತ್ತೆ, ಪರಸ್ತ್ರೀಯನ್ನು ನೋಡಿ ಮೋಹಿಸುವುದಾದರೆ ಆಕೆಯೊಂದಿಗೆ ವಿಚಾರ ಮಾಡೋರಾಗಿದ್ದಾರೆ ಎಂಬುದಾಗಿ. ಎಷ್ಟು ಸಾರಿ ನಮ್ಮ ಕಣ್ಣುಗಳು ಆ ರೀತಿಯಾಗಿ ಮೋಹಿಸಲಿಲ್ಲ. ಪುರುಷನನ್ನು ನೋಡಿ, ಸ್ತ್ರೀಯರನ್ನು ನೋಡಿ, ಆ ಆಸ್ತಿಗಳನ್ನು ನೋಡಿ, ಲೋಕವನ್ನು ನೋಡಿ ನಾವು ದೇವರಿಗಿಂತ ಹೆಚ್ಚಾಗಿ ಭೋಗಗಳನ್ನು ಪ್ರೀತಿಸುವವರಾಗಿ ಎಷ್ಟು ನಾವು ದೇವರಿಂದ ದೂರವಾಗಿಲ್ಲ. ಹಾಗಾದ್ರೆ ಪ್ರಿಯರೇ, ಇವತ್ತು ನಿಮ್ಮ ಮುಂದೆ ನಾನು ನಿಮಗೆ ಭಯ ಇಡಿಸ್ಲಿಕ್ಕೆ ಬಂದಿಲ್ಲ. ಸಾಯುವುದಾದರೆ ಸ್ವರ್ಗನ ನರ್ಕನ. ಆದರೆ ಒಂದು ನಿನಗೆ ಒಂದು ಶುಭವಾರ್ತೆ, ಆತನು ಪಾಪಗಳ ವಿಷಯವಾಗಿ ದೇವರ ವಿಮೋಚನಾ ಕಾರ್ಯವನ್ನು ನೆರವೇರಿಸಲು ಬಂದಿದ್ದಾನೆ. ದೇವರ ವಿಷಯವಾಗಿ ಆತನು ಏನಾದರೆ ಪಾಪಕ್ಕೆ ಕೊಡುವ ಸಂಬಳ ಮರಣ, ಮರಣದಿಂದ ಪಾತ್ರರ ಪಾರಾಗಲು ಆತನು ತನ್ನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನನ್ನ ಬಲಿಯಾಗಿ ಅರ್ಪಿಸಲು ಆತನು ಈ ಲೋಕಕ್ಕೆ ಕಳಿಸಿ ಕಳಿಸಿಕೊಟ್ಟನು. ಇಬ್ರಿಯ ಪತ್ರಿಕೆ ಒಂಬತ್ತು ಇಪ್ಪತ್ತೆರಡು ನಾವು ನೋಡ್ತೇವೆ, ಹೆಚ್ಚು ಕಡಿಮೆ ಏನೂ ಇಲ್ಲ, ಎಲ್ಲವೂ ರಕ್ತದಿಂದಲೇ ಶುದ್ಧಿ ಆಗಿರುವಂಥದ್ದು ಎಂಬುದಾಗಿ. ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರವಿಲ್ಲ.
ಪರಿಶುದ್ಧವಾದ ರಕ್ತವು ಪ್ರೋಕ್ಷಣೆ ಮಾಡದ ಹೊರತು ಈ ಭೂಮಿಗೆ ಮುಕ್ತಿ ಇಲ್ಲ. ಆದರೆ ಆ ಮುಕ್ತಿಯನ್ನ ಕರ್ತನಾದ ಯೇಸು ಕ್ರಿಸ್ತರು ಎರಡು ಸಾವಿರ ವರ್ಷಗಳ ಹಿಂದೆ ಆತನು ಯೆರೂಸಲೇಮಿನಲ್ಲಿ ಗೊಲ್ಗೊಥಾ ಬೆಟ್ಟದಲ್ಲಿ ಶಿಲುಬೆ ಮೇಲೆ ರಕ್ತವನ್ನು ಸುರಿಸುವುದರ ಮುಖಾಂತರವಾಗಿ ಆತನು ನನ್ನನ್ನು ನಿನ್ನನ್ನು ಶುದ್ಧಗೊಳಿಸಿದ್ದಾನೆ. ಏಕಕಾಲದಲ್ಲಿ ಭೂತ ಭವಿಷ್ಯ ವರ್ತಮಾನ ಕಾಲಗಳ ಪಾಪಗಳನ್ನ ಆತನು ಕ್ಷಮಿಸಿದ್ದಾನೆ. ಅದಕ್ಕೆ ನಾನು ನೀನು ಮಾಡಬೇಕಾಗಿರುವಂಥದ್ದು ಒಂದು ಇದೆ, ಏನಂದ್ರೆ ತನ್ನ ಮಗನ ಮುಖಾಂತರವಾಗಿ ಮನುಷ್ಯನು ದೇವರ ಹತ್ರ ಬರಲು ಸಾಧ್ಯ, ಅಥವಾ ತನ್ನ ಮಗನ ಮುಖಾಂತರ ಮನುಷ್ಯ ಹತ್ರ ಮಾತನಾಡಲು ದೇವರು ಯೇಸು ಕ್ರಿಸ್ತನ ಮನುಷ್ಯನಾಗಿ ಈ ಲೋಕಕ್ಕೆ ಬಂದನು. ಯಾಕಂದ್ರೆ ಮನುಷ್ಯನಿಗೆ ಮನುಷ್ಯನ ಭಾಷೆಯಲ್ಲೇನೆ ಉತ್ತರಿಸಬೇಕಾಗಿದೆ. ಇವತ್ತೆಷ್ಟೋ ಜನ ನಾವು ಹೇಳುವಂತ ಮಾತುಗಳಿಗೆ ಅರ್ಥ ಮಾಡ್ಕೊಳ್ಳೋದಿಲ್ಲ. ಹಾಗಂತೀವಿ, ನಿನ್ಗೆ ಯಾವ ಭಾಷೆಯಲ್ಲಿ ಹೇಳ್ಬೇಕು, ಎಷ್ಟು ಸರಿ ಹೇಳ್ಬೇಕು ನೀನು ಅಂತ ಗದರಿಸ್ತೀವಿ. ಆದರೆ ಪ್ರಿಯರೇ, ಯೇಸು ಕ್ರಿಸ್ತರು ದೇವರ ಭಾಷೆಯನ್ನ ಅರ್ಥ ಮಾಡಿ ಮಾಡಿಕೊಡಲು ಆತನು ಈ ಲೋಕಕ್ಕೆ ಲೋಕರಕ್ಷಕನಾಗಿ ಹುಟ್ಟು ಬಂದಿದ್ದಾನೆ. ಒಂದು ಸ್ವರ್ಗವಿದೆ, ಒಂದು ನರಕವಿದೆ ಎಂಬುದಾಗಿ ಆತನು ತಿಳಿಸಿದ್ದಾನೆ. ಯಾರಾದ್ರೆ ಸ್ವರ್ಗವನ್ನ ನರಕವನ್ನ ಸೃಷ್ಟಿಸಿದರು ಆ ದೇವರು ನೋಡಿದಂತ ದೇವರೇ ಪ್ರತ್ಯಕ್ಷನಾಗಿ ತಿಳಿಸ್ತಾ ಇದ್ದಾರೆ. ಈ ಸತ್ಯವನ್ನು ಅರಿತು ಪಾಪಗಳನ್ನು ಒಪ್ಪಿಕೊಂಡು, ಯೇಸುವೇ ನೀನು ದೇವರ ಕುಮಾರನು, ನನಗಾಗಿ ನನ್ನ ಸ್ಥಳದಲ್ಲಿ ನನ್ನ ಬದಲಾಗಿ ನೀನು ಸತ್ತಿದ್ದಿ, ನೀನು ಮೂರನೇ ದಿನ ಮರಣದಿಂದ ಎದ್ದು ಬಂದಿದ್ದಿ ಎಂಬುದಾಗಿ ನಾನು ನಂಬುತ್ತೇನೆ. ನನ್ನ ಪಾಪವನ್ನು ಕ್ಷಮಿಸಯ್ಯ, ನಾನು ತಿಳಿಯದೇ ರೀತಿಯಲ್ಲಿ ತಿಳಿಯುವ ರೀತಿಯಲ್ಲಿ ತಪ್ಪು ಮಾಡಿದ್ದೇನೆ. ಯೇಸುವೇ ನಾನು ನಂಬುತ್ತೇನೆ, ನೀನು ರಕ್ಷಕನು ಎಂಬುದಾಗಿ ನಾನು ಅರಿಕೆ ಮಾಡ್ತೇನೆ ಎಂಬುದಾಗಿ ಯಾರೆಲ್ಲ ಒಪ್ಪಿಕೊಳ್ಳುತ್ತಾರೋ ಅವರು ನಿಜವಾಗಲೂ ಸ್ವರ್ಗರಾಜ್ಯವನ್ನ ಪಡೆಯುತ್ತಾರೆ. ಪ್ರೇರೆ, ಯೇಸು ಮನುಷ್ಯನಾಗಬೇಕಾದ್ರೆ ಅವಶ್ಯಕತೆ ಏನಿತ್ತಂದ್ರೆ ಮೊಟ್ಟ ಮೊದಲು ದೇವರನ್ನು ಮನುಷ್ಯರಿಗೆ ತೋರಿಸಲು, ಎರಡನೇದು ಮನುಷ್ಯನು ಯಾವ ರೀತಿ ಇರಬೇಕೆಂದು ದೇವರು ಅಪೇಕ್ಷಿಸಿದ್ದನ್ನು ತೋರಿಸಲು, ಮೂರನೇದು ತನ್ನ ಮಗನ ಮುಖಾಂತರ ಮನುಷ್ಯನ ಹತ್ರ ಮಾತನಾಡಲು, ನಾಲ್ಕನೇದು ಪಾಪಗಳ ವಿಷಯವಾಗಿ ದೇವರ ವಿಮೋಚನಾ ಕಾರ್ಯವನ್ನು ನೆರವೇರಿಸಲು. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮ ಆ ಬದಲಾಗಿ ಯೇಸುವೆ, ನೀನು ತ್ಯಾಗಪೂರ್ವಕವಾದ ಯಜ್ಞವನ್ನ ಶಿಲುಬೆ ಮೇಲೆ ನನ್ನ ನಮ್ಮ ಪಾಪಗಳನ್ನ ತಾನೇ ದೇವರೇ ನಿಮ್ಮ ದೇಹದಲ್ಲಿ ಹೊತ್ತು ನನ್ನ ನಮ್ಮ ದಂಡನೆಯನ್ನು ನೀನು ತೆತ್ತು ನಾವು ವಿಮೋಚಿಸಲ್ಪಡುವಂತೆ ಮತ್ತು ದೇವರೊಂದಿಗೆ ಸರಿಯಾದ ಸಂಬಂಧವನ್ನ ನಾವು ಇಟ್ಟುಕೊಳ್ಳುವಂತೆ ಯೇಸುವೆ ನಮ್ಮ ಸ್ಥಳದಲ್ಲಿ ಪಾಪಿಯಾದೆಯಲ್ಲಪ್ಪ. ಯೇಸುವೆ, ನಿನ್ನ ಮರಣವು ನಾನು ನಂಬುತ್ತೇನೆ, ನನ್ನನ್ನು ಬಿಡುಗಡೆ ಮಾಡಿತು. ನಿನ್ನ ನೀನು ನನಗಾಗಿ ಯಜ್ಞವಾಗಿದ್ದಿ, ನನ್ನ ಬದಲಾಗಿ ಬಂದಿದ್ದಿ, ನನ್ನ ಪಾಪವನ್ನು ನಿವಾರಣೆ ಮಾಡಿದ್ದಿ. ಅಪ್ಪ, ಇದೆಲ್ಲದಕ್ಕಿಂತ ನೀನು ನನಗೆ ಅವಶ್ಯವಾಗಿದ್ದಿ. ನನ್ನ ಪಾಪವನ್ನು ಶುದ್ಧೀಕರಿಸು, ನಿನ್ನ ರಕ್ತದಿಂದ ನನ್ನನ್ನು ತೊಳೆ. ಯೇಸುವೆ, ನನ್ನ ಹೃದಯದಲ್ಲಿ ಬಾ, ನಾನು ನಿನ್ನನ್ನು ನಂಬುತ್ತೇನೆ. ಯೇಸುವೆ, ಈ ಸಮಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ, ಆಮೇನ್. ಈ ಎಲ್ಲ ಪ್ರಾರ್ಥನೆ ಯಾರು ಮಾಡಿದ್ದೀರೋ ನನ್ನೊಂದಿಗೆ ದೇವರು ನಿಮ್ಮನ್ನು ಮಕ್ಕಳಾಗಿ ಆರಿಸಿಕೊಂಡಿದ್ದಾನೆ. ನಿಮ್ಮ ಮೇಲೆ ಪಾಪದ ಅಧಿಕಾರವು ಇರುವುದಿಲ್ಲ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ಆತ್ಮನೇ ಪವಿತ್ರಾತ್ಮನೇ ಉಜ್ಜೀವಿಸ ಮಾಡಯ್ಯ. ಆತ್ಮ ಸ್ವರೂಪನಾದ ನಿನ್ನನು ಆತ್ಮೀಯ ರೀತಿಯಲ್ಲಿ, ಆತ್ಮ ಸ್ವರೂಪನಾದ ನಿನ್ನನು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕಂತೆ ಆರಾಧಿಸಲು ಉಜ್ಜೀವಿಸ ಮಾಡಯ್ಯ. ಸತ್ಯಕ್ಕೆ ತಕ್ಕಂತೆ ಆರಾಧಿಸಲು ಉಜ್ಜೀವಿಸ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ನಿಮಗಿರೋದಾದರೆ ನಮಗೆ ತಿಳಿಸಿ. ನಾವು ನಿಮಗೆ ಖಂಡಿತವಾಗಿ ನಾವು ನಿಮಗೆ ಪ್ರಾರ್ಥಿಸ್ತೇವೆ. ನೀವು ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Sathyam Satyave, Agape Gospel Ministries, Mattikere, Bengaluru ಐವತ್ನಾಲ್ಕು ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Satyave, ಸತ್ಯ Satyave, ಸತ್ಯ Satyave.
ದೇವರ ಬಳಿಗೆ ಹೋಗಬೇಕಾದ್ರೆ ದೇವರು ಕೆಲವು ಷರತ್ತುಗಳನ್ನ ಇಟ್ಟಿದ್ದಾರೆ. ದೇವರು ಸುಮ್ಮನೆ ಈ ಭೂಲೋಕಕ್ಕೆ ಕಳಿಸಲಿಲ್ಲ. ಕಳಿಸುವಾಗ ಕೇ ದೇವರು ಕೆಲವು ನಿಬಂಧನೆಗಳನ್ನ ಇಟ್ಟಿದ್ದಾರೆ. ಯಾವ ರೀತಿಯಾಗಿ ಅಂದ್ರೆ, ನಮ್ಮ ಭಾರತ.